ಎಲ್ಕೋಷ್ ಎಂಬ ಶಾಂತ ಊರಿನಲ್ಲಿ ನಹೂಮ ಎಂಬ ದೇವಭಕ್ತನಿದ್ದನು. ಆತನು ತನ್ನ ದಿನಗಳನ್ನು ಪ್ರಾರ್ಥನೆ, ಅಧ್ಯಯನ ಮತ್ತು ದೇವರ ಪ್ರೀತಿಯಲ್ಲಿ ಕಳೆಯುತ್ತಿದ್ದ. ಒಂದು ರಾತ್ರಿ ನಹೂಮನಿಗೆ ದೇವರಿಂದ ಭೀಕರವಾದ ದರ್ಶನವೊಂದು ಕಣ್ಮುಂದೆಯಾಯಿತು. ಅದು ನಿನೆವೆ ನಗರದ ಬಗ್ಗೆ. ನಿನೆವೆ ಎಂಬುದು ಬಹುಶಕ್ತಿಶಾಲಿಯಾದ ಅಶ್ಶೂರ್ಯ ರಾಜಧಾನಿ. ಅದರ ಕೋಟೆಗಳು ಭದ್ರವಾಗಿದ್ದವು, ಜನರು ಗರ್ವಭರಿತರಾಗಿದ್ದರು, ಆದರೆ ತಮ್ಮ ಹೃದಯಗಳಲ್ಲಿ ಕ್ರೂರತೆ, ಅಸತ್ಯ ಮತ್ತು ಅಣಕು ಭರಿತವಾಗಿತ್ತು. ಅನ್ಯಾಯವು ಪ್ರಜಾಪ್ರಜೆಗೆ ನುಗ್ಗಿತ್ತು. ದಯೆ ಎಂಬುದು ವಿಲೀನವಾಗಿತ್ತು. ಪ್ರಜೆಗಳು ದೇವರನ್ನು ಮರೆಯಲು ಆರಂಭಿಸಿದ್ದರು. ಅವರನ್ನು ಬೆಳೆಸಿದ ದೇವರನ್ನು ಎದುರಿಸಲು ಧೈರ್ಯ ಮಾಡಿಕೊಂಡಿದ್ದರು. ಇದಕ್ಕೆ ಪ್ರತಿಯಾಗಿ ದೇವರು ನಹೂಮನ ಮುಖಾಂತರ ತಮ್ಮ ದರ್ಶನವನ್ನು ಪ್ರಕಟಿಸುತ್ತಾರೆ. ನಾನು ದೀರ್ಘಶಾಂತನಾದವನು, ಆದರೆ ದೋಷಿಗಳನ್ನು ಶಿಕ್ಷಿಸದೆ ಬಿಡುವವನು ಅಲ್ಲ. ನಿನೆವೆಯನ್ನು ನಾನು ನಾಶಮಾಡುವೆನು. ಅದು ಕೇವಲ ತೀವ್ರ ಕೋಪದ ಸಂದೇಶವಲ್ಲ, ಅದು ನ್ಯಾಯವನ್ನು ಸಾರುವ ಸಂದೇಶ. ದೇವರು ಎಚ್ಚರಿಸುವರು, ತಿದ್ದುವರು, ಆದರೆ ಕೊನೆಗೆ ಪಾಪದ ವಿರುದ್ಧ ನ್ಯಾಯ ನಿಲ್ಲಿಸುತ್ತಾರೆ. ದರ್ಶನದಲ್ಲಿ ನಹೂಮನು ಕಾಣುತ್ತಾನೆ, ಮೋಡಗಳಂತೆ ಸಾಗುತ್ತಿರುವ ದೇವರ ಹೆಜ್ಜೆಗಳು, ಬೆಟ್ಟಗಳು ಅಲುಗಾಡುತ್ತಿವೆ, ನದಿಗಳು ಬತ್ತಿಸುತ್ತವೆ. ಸಮುದ್ರವೇ ದೇವರ ಆಜ್ಞೆಗೆ ಒಳಪಟ್ಟಂತೆ ಕೇಳಿಸುತ್ತದೆ. ಬಂಡೆಗಳು ದೇವರ ಸಿಟ್ಟಿಗೆ ಕರಗುತ್ತವೆ. ನಿನೆವೇದ ಕೋಟೆಗಳಲ್ಲಿ ಭಯದ ನಡುಕ. ಹೀಗೆ ದೇವರ ಶಕ್ತಿ, ಆರ್ಭಟ ಮತ್ತು ನ್ಯಾಯವನ್ನು ನಹೂಮನು ನೋಡುವನು. ಆದರೆ ಈ ಭೀಕರ ಸಂದೇಶದ ನಡುವೆ ಒಂದು ಆಶಾಪೂರ್ಣ ಮಾತು ಸಹ ಶ್ರವಣವಾಗುತ್ತದೆ. ಯೆಹೋವನು ಒಳ್ಳೆಯವನು, ಇಕ್ಕಟ್ಟಿನ ದಿನದಲ್ಲಿ ಆಶ್ರಯದುರ್ಗವಾಗಿದ್ದಾನೆ, ತನ್ನ ಮರೆಹೊಕ್ಕವರನ್ನು ಬಲ್ಲನು. ಅಂದರೆ ದೇವರ ನ್ಯಾಯದಿಂದ ತಪ್ಪಿಸಿಕೊಳ್ಳಲು ದೇವರ ಕಡೆಗೆ ಮುಖ ಮಾಡುವುದು ಎನ್ನುವುದು ಒಂದು ದಾರಿ. ನಹೂಮನು ಎಚ್ಚರಿಸುತ್ತದೆ, ನೀವು ಯೆಹೋವನ ವಿರುದ್ಧ ಯಾವ ಕುಯುಕ್ತಿ ಕಲ್ಪಿಸಿದರೂ ಅದು ವ್ಯರ್ಥವಾಗಲಿದೆ. ಆತನು ತೀರ್ಪು ಕೊಡುವನು. ನಿಮ್ಮ ಶಕ್ತಿಯು ನಿಮ್ಮನ್ನು ರಕ್ಷಿಸಲು ಸಾಧ್ಯವಿಲ್ಲ. ನಿಮ್ಮ ದೇವಮಂದಿರಗಳ ವಿಗ್ರಹಗಳನ್ನು ತೆಗೆದುಹಾಕಲಾಗುವುದು. ನೀವೀಗ ಶೂನ್ಯರಾಗುವಿರಿ. ಆದರೆ ಇತ್ತ ಯೆಹೂದರಿಗೆ ಹರ್ಷದ ಸಂದೇಶವೊಂದು ಇರುತ್ತದೆ. ಶುಭ ಸಮಾಚಾರವನ್ನು ತಂದು ಸಮಾಧಾನವನ್ನು ಸಾರುವ ದೂತನ ಪಾದಗಳು ಪರ್ವತದ ಮೇಲೆ ಬರುತ್ತವೆ. ಯೆಹೂದವೇ, ನಿನ್ನ ಹಬ್ಬಗಳನ್ನು ಆಚರಿಸು. ಅರ್ಥಾತ್ ದೇವರು ತಮ್ಮ ಜನರಿಗೆ ಪರಿಹಾರವನ್ನು ನೀಡುವರು. ದುಷ್ಟ ಶಕ್ತಿ ತೀರ ನಾಶವಾಗುವುದು. ಈ ಕಥೆಯ ಸಾರ ಏನೆಂದರೆ, ದೇವರು ಕೋಪ ಮಾಡಿಕೊಳ್ಳುವವನು ಹೌದು, ಆದರೆ ದಯಾಮಯನೆಯೂ ಕೂಡ ಹೌದು. ತನ್ನ ಮಕ್ಕಳಿಗೆ ಆಶ್ರಯ, ಶ್ರದ್ಧೆ, ಶುದ್ಧತೆ ಬೇಕು. ಅವನು ದೋಷಿಯನ್ನು ತಪ್ಪಿಸುವವನು ಅಲ್ಲ, ಆದರೆ ಪಶ್ಚಾತ್ತಾಪಿ ಹೃದಯವನ್ನೇ ಆತನ ಹತ್ತಿರ ಸೆಳೆಯುವನು. ನ್ಯಾಯ ಮತ್ತು ದಯೆಯ ಈ ದರ್ಶನವು ನಮ್ಮ ಜೀವನದ ದಾರಿ ಸರಿಪಡಿಸಲು ಶಕ್ತಿ ನೀಡುವುದು. ನಹೂಮನ ಕಣ್ಮುಂದೆ ನಿನೆವೆ ತಿರಸ್ಕಾರವಾಗುತ್ತದೆ, ಆದರೆ ದೇವರ ಪ್ರಿಯಜನರಿಗೆ ಮುಕ್ತಿಯ ಶ್ರುತಿ ಮುಗಿಯುತ್ತದೆ.